ಕೋಲಾರ ಹಾಲು ಒಕ್ಕೂಟದ ಚುನಾವಣೆ ಪ್ರಾರಂಭ ಆಗಿದೆ. 13ನೇ ತಾರೀಕಿಂದ ನಾಮಿನೇಷನ್ ಫೈಲ್ ಆಗ್ತಾ ಇದೆ. ನಾವು ಮಾಲೂರು ತಾಲೂಕಿನಿಂದ ಒಂದು ಕಸ್ಬಾ, ಒಂದು ಟೇಕಲ್ಲು ಕ್ಷೇತ್ರ, ಎರಡು ಕ್ಷೇತ್ರ ಆಗಿದೆ. ಎರಡು ಕ್ಷೇತ್ರದಲ್ಲಿ ಟೇಕಲ್ಲಿಗೆ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷಗಳ ತೀರ್ಮಾನ ಪ್ರಕಾರ ಇದು ಪಕ್ಷಾತೀತವಾಗಿ ನಡೆಯುವಂತಹದ್ದು. ಎಲ್ಲ ಅಧ್ಯಕ್ಷರ ತೀರ್ಮಾನ ಪ್ರಕಾರ ಟೇಕಲ್ ಕ್ಷೇತ್ರಕ್ಕೆ ನೀವೇ ಬರಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ ಅಧ್ಯಕ್ಷಗಳು. ಅದ್ರ ಪ್ರಕಾರ ಕೋಲಾರ ಟೇಕಲ್ ಕ್ಷೇತ್ರಕ್ಕೆ ನಾನು ಅಭ್ಯರ್ಥಿಯಾಗಿ ನಾಮಿನೇಷನ್ ಫೈಲ್ ಮಾಡಿದ್ದೇನೆ. ಅದೇ ರೀತಿ ಕಸ್ಬಾಗೆ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರುಗಳು ಪಕ್ಷಾತೀತವಾಗಿ ಮಲಪನಹಳ್ಳಿ ಶ್ರೀನಿವಾಸ್ ಅಭ್ಯರ್ಥಿಯಾಗಿ ಮಾಡಿದ್ರೆ ಚೆನ್ನಾಗಿರ್ತದೆ ಅಂತ ತೀರ್ಮಾನ ಮಾಡಿದ್ದಾರೆ. ಹೊಸ ಕ್ಷೇತ್ರ ಅದು. ಅಧ್ಯಕ್ಷರ ತೀರ್ಮಾನ ಪ್ರಕಾರ ಮಲಪನಹಳ್ಳಿ ಶ್ರೀನಿವಾಸ್ ಅವರು ಕಸ್ಬಾ, ಮಾಲೂರು ಕಸ್ಬಾಗೆ ಅಭ್ಯರ್ಥಿಯಾಗಿ ನಾಮಿನೇಷನ್ ಫೈಲ್ ಮಾಡಿದ್ದಾರೆ. ಅದೇ ರೀತಿ ಕೋಲಾರ ಜಿಲ್ಲೆಯ ಮಹಿಳಾ ನಿರ್ದೇಶಕರಾಗಿ ಕೆಲಸ ಮಾಡಿದಂಥ, ಕಾಂಗ್ರೆಸ್ ಬೆಂಬಲಿತ ಮಹಿಳಾ ನಿರ್ದೇಶಕರಾಗಿ ಕೆಲಸ ಮಾಡಿದಂಥ ನಮ್ಮ ಕಾಂತಕ್ಕ ಸೋಮಣ್ಣವರು ಎರಡನೇ ಅವಧಿಗೆ ಅಭ್ಯರ್ಥಿ ಆಗಬೇಕು ಅನ್ನೋ ಒಂದು ತೀರ್ಮಾನ ನಮ್ಮ ಪಕ್ಷದ ನಾಯಕರುಗಳು ಮತ್ತು ಎಲ್ಲ ನಮ್ಮ ಶಾಸಕರುಗಳು ತಗೊಂಡಂಥ ತೀರ್ಮಾನ. ಎರಡನೇ ಅವಧಿಗೂ ಕೂಡ ಮೊದಲನೇ ಅವಧಿಯಲ್ಲಿ ಒಳ್ಳೆ ಕೆಲಸ ಮಾಡಿರೋದ್ರಿಂದ ಎರಡನೇ ಅವಧಿಗೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ತೀರ್ಮಾನ ಮಾಡಿದ ಪ್ರಕಾರ ಇವತ್ತು ಕಾಂತಕ್ಕ ಸೋಮಣ್ಣವರು ಕೂಡ ಕೋಲಾರ ಜಿಲ್ಲೆಯಲ್ಲಿ ಎರಡು ಮಹಿಳಾ ನಿರ್ದೇಶಕರಾಗಿ ಆಯ್ಕೆ ಆಗಿದೆ. ಮಾಲೂರು ಒಂದು, ಬಂಗಾರಪೇಟೆ ಕೆಜೆಆರ್ ಮತ್ತು ವಕ್ಕಲೇರಿ ನರಸಾಪುರ ಒಂದು ಕ್ಷೇತ್ರ ಆಗಿದೆ. ಇನ್ನೊಂದು ಕೋಲಾರ, ಮುಳಬಾಗಲು ಮತ್ತು ಶ್ರೀನಿವಾಸಪುರ ಒಂದು ಕ್ಷೇತ್ರ ಆಗಿದೆ. ಈ ಮಾಲೂರು, ಬಂಗಾರಪೇಟೆ, ಕೆಜಿಎಫ್ ಮತ್ತು ವಕ್ಕಲೇರಿ ನರಸಾಪುರ ಕ್ಷೇತ್ರಕ್ಕೆ ಕಾಂಗ್ರೆಸ್ಸಿನ ಬೆಂಬಲಿತ ಅಭ್ಯರ್ಥಿಯಾಗಿ ಕಾಂತಕ್ಕ ಸೋಮಣ್ಣವರು ಇವತ್ತು ಅಪ್ಲಿಕೇಶನ್ ಫೈಲ್ ಮಾಡಿದ್ದಾರೆ. ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಜಯಗಳಿಸ್ತಾರೆ ಮತ್ತೆ ಕಾಂಗ್ರೆಸ್ಸಿನ ಆಡಳಿತ ಮಂಡಳಿ ಬರ್ತದೆ. ಹೋದ ಅವಧಿಯಲ್ಲಿ ತಗೊಂಡಂಥ ತೀರ್ಮಾನಗಳು, ಒಳ್ಳೆ ಒಳ್ಳೆ ಪ್ರಾಜೆಕ್ಟ್ ಕಾಂಗ್ರೆಸ್ಸಿನ ಸರ್ಕಾರ ಬಂದ ಮೇಲೆ ಮುಖ್ಯಮಂತ್ರಿಗಳು, ಸಹಕಾರ ಮಂತ್ರಿಗಳು ಮತ್ತು ಜಿಲ್ಲಾ ಮಂತ್ರಿಗಳ ಸಹಕಾರದಿಂದ, ಜಿಲ್ಲೆಯಲ್ಲಿ ಎಲ್ಲ ಶಾಸಕರ ಸಹಕಾರದಿಂದ MBK golden dairy ಸುಮಾರು 250 ಕೋಟಿಯನ್ನ ಕೆಲಸವನ್ನು ಪ್ರಾರಂಭ ಮಾಡಿರ್ತಿರ್ಬೋದು. ಮತ್ತೆ ಒಂದು ಸೋಲಾರ್ ಪ್ಲಾಂಟ್ ಅನ್ನ 12 ಮೆಗಾವಾಟ್ ಸೋಲಾರ್ ಪ್ಲಾಂಟ್ ಅನ್ನು ಪ್ರಾರಂಭ ಮಾಡಿದಿರ್ಬೋದು.
ಎರಡು ಜಿಲ್ಲೆ ಜೊತೆಲಿದ್ದಾಗ ಐಸ್ ಕ್ರೀಮ್ ಪ್ಲಾಂಟನ್ನು ಮಾಡಬೇಕು ಅಂತ ತಗೊಂಡಂಥ ತೀರ್ಮಾನ ಇರ್ಬೋದು. ವಿಶೇಷವಾಗಿ ಹಾಲು ಉತ್ಪಾದಕರ ಮಕ್ಕಳಿಗೆ ಹಾಸ್ಟೆಲನ್ನು ಮಾಡಬೇಕು ಅಂತೇಳಿ ತೀರ್ಮಾನ ತಗೊಂಡು ಹಾಸ್ಟೆಲನ್ನು ಮಾಡಿದ್ದಿರ್ಬೋದು. ಇವೆಲ್ಲ ಆಡಳಿತ ಮಂಡಳಿ, ಹಿಂದಿನ ಆಡಳಿತ ಮಂಡಳಿಗೆ ಸರ್ಕಾರ ಮತ್ತು ಶಾಸಕರುಗಳು ಕೊಟ್ಟಂಥ ಸಚಿವರು, ಮುಖ್ಯಮಂತ್ರಿಗಳು ಮತ್ತು ಮಂತ್ರಿಗಳು ಮತ್ತು ಶಾಸಕರುಗಳು ಎಲ್ಲರೂ ಸಹಕಾರದಿಂದ ನಮ್ಮ ಈ ಸರ್ಕಾರ ಬಂದ ಮೇಲೆ ತಗೊಂಡಂಥ ಕಾರ್ಯಕ್ರಮಗಳಿವು. ಇವು ಮುಂದಿನ ದಿನಗಳಲ್ಲಿ ಎಲ್ಲ ಕಾರ್ಯರೂಪಕ್ಕೆ ಬರ್ತದೆ. ಮತ್ತು ನಮ್ಮ ಆಡಳಿತ ಮಂಡಳಿ ಆಯ್ಕೆ ಆದಮೇಲೆ ರಾಜ್ಯದಲ್ಲಿ ಏನಿವತ್ತು ಮೊದಲನೇ ಸ್ಥಾನದಲ್ಲಿ ಡೆವಲಪ್ಮೆಂಟ್ಸಲ್ಲಿ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ತಗೊಳೋದಲ್ಲಿ ನಮ್ಮ milk union, Kolar milk union ಏನಿದೆ, ಸರ್ಕಾರ ಎಲ್ಲರ ಸಹಕಾರದಿಂದ ಅದನ್ನು ಇನ್ನೂ ಮುಂದುವರಿಸಿಕೊಂಡು ಹಾಲು ಉತ್ಪಾದಕರ ಪರವಾಗಿ ಆಡಳಿತ ಕೊಡುವಂಥ ಆಡಳಿತ ಮಂಡಳಿ ಬರಬೇಕು, ಬರ್ತದೆ. ಅದಕ್ಕೆ ಎಲ್ಲರೂ ಕೂಡ ಒಟ್ಟಿಗೆ ಒಗ್ಗಟ್ಟೆ ಕೆಲಸ ಮಾಡ್ತಾರೆ.
ಸ್ವಪಕ್ಷದಲ್ಲೇ ಪೈಪೋಟಿ ಇರೋಂಗಿದೆಯಲ್ಲ ಸರ್?
ನಮ್ಮದೇನು ಪೈಪೋಟಿ ಅಂತ ನಮ್ಗೆ ಅನ್ಸೋದಿಲ್ಲ, ತಾವು ಹೇಳ್ತಾ ಇದ್ದೀರಿ ಅಷ್ಟೇ.
ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ಶಾಸಕರುಗಳು ಕೂಡ ಅವರವ್ರಿಗೆ ಬೇಕಾದಂಥ ಗೆಲ್ಲಂಥ ಅಭ್ಯರ್ಥಿಗಳು ಹಾಕಿಸ್ಕೊಂಡಿದ್ದಾರೆ. ಅವ್ರದ್ದೇ ಜವಾಬ್ದಾರಿ ಇದೆ, ಶಾಸಕರುಗಳದ್ದು ಗೆಲ್ಲಿಸ್ತಾರೆ. ಇವತ್ತು ಮುಳಬಾಗಲು ಕೂಡ ಅಷ್ಟೇ, ಮುಳಬಾಗಲಲ್ಲಿ ಕೂಡ ಎರಡು ಅಭ್ಯರ್ಥಿಗಳನ್ನು ಹಾಕಿದ್ದಾರೆ.
ಹಲೋ ಸರ್, ನೋಡಿ ಗೊತ್ತಾಗತ್ತ ಇದರಲ್ಲಿ.
ಅಲ್ಲಿ ನಮ್ಮ ಆದಿನಾರಾಯಣ ಕಾಂಗ್ರೆಸ್ಸಿನ ಅಭ್ಯರ್ಥಿಯಾಗಿ ದೂರಾಗಿರ್ಬೋದು, ಮತ್ತು ನಮ್ಮ ಶಾಸಕರಾಗಿ ಕೆಲಸ ಮಾಡಿದಂಥ ನಮ್ಮ ಕೋಲಾರ ಹಾಲಿ ಶಾಸಕರಾದ ಮಂಜಣ್ಣವರು ಕೂಡ ಇರ್ಬೋದು, ಅಲ್ಲೂ ಕೂಡ ತುಂಬ ಜವಾಬ್ದಾರಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಶ್ರೀನಿವಾಸಪುರದಲ್ಲಿ ಕೂಡ ಅಷ್ಟೇ, ಅಲ್ಲಿ ಎರಡೂ ಅಭ್ಯರ್ಥಿಗಳನ್ನು ರಮೇಶ್ ಕುಮಾರ್ ಅವರ ನೇತೃತ್ವದಲ್ಲಿ ಅಲ್ಲಿ ಎರಡೂ ಅಭ್ಯರ್ಥಿಗಳು ಹಾಕೊಂಡು ಕೆಲಸ ಮಾಡ್ತಾ ಇದ್ದಾರೆ, ಅಲ್ಲಿ ಎರಡೂ ಗೆಲ್ತದೆ. ಮತ್ತು ಬಂಗಾರಪೇಟೆಗೆ ಬಂದಾಗ ಕಾಂಗ್ರೆಸ್ ಶಾಸಕರಿದ್ದಾರೆ, ಅದು ಅವ್ರ ಜವಾಬ್ದಾರಿ ಇರ್ತದೆ, ಕಾಂಗ್ರೆಸ್ಸಿನ ಅಭ್ಯರ್ಥಿನ ಯಾರನ್ನ ಗೆಲ್ಸ್ಕೊಬೇಕಂತೇಳಿ. ಮತ್ತು KGF ಅಲ್ಲೂ ಕೂಡ ಅಷ್ಟೇ, ಅಲ್ಲಿನ ಶಾಸಕರು ಕಾಂಗ್ರೆಸ್ನವರಿದ್ದಾರೆ. ಮತ್ತು ಅಲ್ಲಿ ಪ್ರೆಸೆಂಟು ನಿರ್ದೇಶಕರು ಕೂಡ ಬೆಂಗಳೂರಿಂದ ವಿಭಜನೆ ಆಗಿ ಬಂದಿದ್ದರಿಂದ ಇಲ್ಲಿವರೆಗೂ ಕೂಡ ಇದು ನನ್ನ ಪ್ರಕಾರ 8ನೇ ಅವಧಿಗೆ ಜಯಸಿಂಹ ಅವರು ನಿರ್ದೇಶಕರಾಗಿ ಅಧ್ಯಕ್ಷರಾಗಿ ಕೂಡ ಕೆಲಸ ಮಾಡುವಂಥ ಅನುಭವ ಇದೆ. ಅವರು ಕೂಡ ಅಲ್ಲಿ ಆಯ್ಕೆ ಆಗಿ ಬರ್ತಾರೆ. ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಮತ್ತು ಕಾರ್ಯಕರ್ತರುಗಳು ಅದಕ್ಕೆ ಸಹಕಾರ ಕೊಡ್ತಾರೋದು ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಕಾಂಗ್ರೆಸ್ಸಿನ ಆಡಳಿತ ಮಂಡಳಿ ಬರೋದು ಯಾವುದೇ ಅನುಮಾನ ಇಲ್ಲ.
ಅಲ್ಲ ಸರ್, ಕೋಮುಲಿಗೆ ಬರಬಾರ್ದು ಅಂತ ತಡೀಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀರಿ ಅಂತ ನಿಮ್ಮ ಮೇಲೆ ಶಾಸಕರು, ಬಂಗಾರಪೇಟೆ ಶಾಸಕರು ಆರೋಪ ಮಾಡಿದ್ರು.
ಅದು ಯಾರು ಹೇಳಿದ್ರೇನೋ ಆ ಮಾತು ಹೇಳಬಾರ್ದು. ಆ ಮಾತು ಹೇಳಿದ್ರೆ, ಆ ಥರ ಹೇಳಿದ್ರೆ ನಾನು ನೋಡಿಲ್ಲ, ಆ ಥರ ಹೇಳಿದ್ರೆ ಕರೆಕ್ಟ್ ಅಲ್ಲ ಅದು.
ಅಲ್ಲ, ಹೇಳಿದ್ದಾರೆ ಸರ್.
ಕಾಂಗ್ರೆಸ್ಸಿನ ಶಾಸಕರು ನಾವಾಗಿ ಅವರು ಇವತ್ತು ಅಭ್ಯರ್ಥಿಯಾಗಿ ಅಪ್ಲಿಕೇಶನ್ ಹಾಕಿದ್ದಾರೆ, ನಾನು ಸ್ವಾಗತ ಮಾಡ್ತೇನೆ. ಬರಬಾರ್ದು ಅಂತ ನಾವು ಯಾರೂ ಇಲ್ಲ. ಅಲ್ಲ, ವಿರೋಧ ಪಕ್ಷದವರು ಅವರವರು ಏನೋ ಮಾಡ್ಕೊಂಡವರು ಬಂಗಾರಪೇಟೆ ಕ್ಷೇತ್ರದಲ್ಲಿ ನಮಗೆ ಯಾರಿಗೂ ಕೂಡ ಅದು ಸಂಬಂಧ ಇಲ್ಲ. ಇಲ್ಲ ಕರ್ಸಿ ಇಲ್ಲ ಏನಾನ ಆಗಿದ್ರೆ ಕೇಳ್ಬೋದಾಗಿತ್ತು, ಅದು ಕೂಡ ಪ್ರಯತ್ನ ಮಾಡಿಲ್ಲ, ಇದು ಕೂಡ ಇಲ್ಲ ಅವ್ರಿಗೆ. ಅವರು ಮನಸ್ಸು ಬಂದಂಗೆಲ್ಲ ಮಾತಾಡ್ತಾ ಇದ್ದಾರೆ. ನಾವು ಅದನ್ನು ಮಾತಾಡೋಕೆ ಹೋದ್ರೆ ನಮಗೂ ಆ ಮಾತಾಡೋರ್ಗೂ ಡಿಫ್ರೆನ್ಸ್ ಎದುರಾಗುತ್ತದೆ. ನಾನು ಅದನ್ನು ಮಾತಾಡೋಕೆ ಹೋಗಿದ್ದಿಲ್ಲ. ನಾನು ಹೇಳಿದ್ದೀನಿ ಅವಾಗಲೇ, ಕಾಂಗ್ರೆಸ್ನ ಶಾಸಕರು, ಕಾಂಗ್ರೆಸ್ ಪಕ್ಷದ ನಾಯಕರು ಒಟ್ಟಿಗೆ ಒಗ್ಗಟ್ಟಾಗಿ ಇವತ್ತು ಕೋಲಾರ ಮಿಲ್ಕ್ ಆಡಳಿತ ಮಂಡಳಿ ಕಾಂಗ್ರೆಸ್ ಬರಬೇಕು ಅಂತೇಳಿ ಕೆಲಸ ಮಾಡ್ತದೆ. ಆ ನಂಬಿಕೆನೇ ಬರ್ತದೆ.
ಸರ್, ಅಲ್ಲಿರುವಂಥ ಹಗರಣಗಳು ಬಯಲಿಗೆ ಬರುತ್ತೆ ನಿಟ್ಟಿನಲ್ಲಿ ತಡೀತಾ ಇದ್ದಾರೆ, ಅಲ್ಲಿ ಬರೋದಕ್ಕೆ ಬಿಡ್ತಾ ಇಲ್ಲ.
ನಿಮ್ ಜೊತೆಗೆ ಮಾತಾಡಿದ್ರು ಸರ್?
ಅವ್ರು ಗಂಭೀರವಾದ ಆರೋಪ ಮಾಡಿದ್ರು, ನಿನ್ನೆ ಮಾಡಿದ್ದಾರೆ.
ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಎರಡೂ ಜಿಲ್ಲೆ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅಲ್ಲಿ ಆಡಳಿತ ಮಂಡಳಿ 5 ವರ್ಷ ಏನಾದರೂ ಹಗರಣಗಳಾಗಿದೆ ಅಂತೇಳಿ ಹೇಳಿದರೆ ನಾನು ತಲೆ ಕೆಡಿಸ್ಕೊಬೇಕು. ವೈಯಕ್ತಿಕವಾಗಿ ಮಾತಾಡೋಕೆ ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಇವತ್ತು ನಾವು ತಗೊಂಡಂಥ ಆಡಳಿತ ಮಂಡಳಿ ಪ್ರಾಜೆಕ್ಟ್ ಅವಾಗಲೇ ಹೇಳಿದ್ದೀನಿ, ಸರ್ಕಾರ ಶಾಸಕರು ಸಹಕಾರದಿಂದ ಈ ರಾಜ್ಯದಲ್ಲಿ ಯಾವುದೇ ಒಕ್ಕೂಟಗಳು ತಗೊಂಡಂಥ ಒಂದು ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಸಾಲ ಇಲ್ಲದೆ 360 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅನ್ನ ಇಲ್ಲಿವರೆಗೂ ಸಾಲಕ್ಕೆ ಹೋಗಿರದೆ ನಮ್ಮ ಆಡಳಿತ ಮಂಡಳಿ 260 ಕೋಟಿ ಕೂಡಿಟ್ಟಂತ ದುಡ್ಡಲ್ಲಿ 360 ಕೋಟಿ ಪ್ರಾಜೆಕ್ಟ್ಗಳು ಯಾವ್ದನ್ನ ಮಾಡ್ತಾ ಇದೆ ಈ ಕರ್ನಾಟಕ ರಾಜ್ಯದಲ್ಲಿ ಅಂದ್ರೆ ಕೋಲಾರ ಒಕ್ಕೂಟ. ಈಗಾಗಲೇ ಅವರು ಯಾರು ಹೇಳ್ತಾ ಇದ್ರು ಅವರು ತನಿಖೆಗಳು ಮಾಡೋಕ್ಕೆ ಸೆಷನ್ನಲ್ಲೂ ಕೂಡ ಪ್ರಸ್ತಾಪ ಆಗಿದೆ, ಅದಕ್ಕೆ ರಿಪ್ಲೈ ಕೂಡ ಬಂದಿದೆ. ಆ ರೀತಿ ಹಗರಣಗಳಾಗಕ್ಕೆ ಅಷ್ಟು ಸಲೀಸಲ್ಲ. ಹಾಲು ಉತ್ಪಾದಕರು, ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಮತ್ತೆ ಸರ್ಕಾರ ಮತ್ತೆ ಅಧಿಕಾರಿಗಳಿರ್ತಾರೆ. ಅದೆಲ್ಲ ಸುಳ್ಳು. ನಾನು ಅದರ ಬಗ್ಗೆ ಒಪ್ಪೋದು ಇಲ್ಲ, ಅದ್ರ ಬಗ್ಗೆ ಟೀಕೆ ಮಾಡೋಕ್ಕೂ ಹೋಗೋದಿಲ್ಲ. ಯಾವುದೇ ಹಗರಣಗಳು ನಮ್ಮ ಆಡಳಿತ ಮಂಡಳಿಯಲ್ಲಿ ಆಗಿಲ್ಲ.
ಅವರೊಟ್ಟಿಗೆ ಮಾತುಕತೆ ಮಾಡಲಿಕ್ಕೆ ಆಗಿಲ್ಲ ಸರ್.
ಅಲ್ಲ, ನಾವು ಕಾಂಗ್ರೆಸ್ ಶಾಸಕರು, ಅವರು ನಮ್ಮ 3 ಸಾರಿ ಶಾಸಕರು ಅಂತಾರೆ. ಅದು 3 ಸಾರಿ ಶಾಸಕರಂದ್ರೆ ಸೀನಿಯರ್ ಆದ್ರಲ್ಲ. ನಮ್ಮ ಮಂಜಣ್ಣು 2ನೇ ಸಾರಿ, ನಾನು ಕೂಡ 2ನೇ ಸಾರಿ, ರೂಪಮ್ಮನು 2ನೇ ಸಾರಿ, ಇನ್ನು 4 ಜನ ನಾವು ಇರುತ್ತೀವಿ. 4 ಜನದಲ್ಲಿ ಸೀನಿಯರ್ ಯಾರು? ವಯಸ್ಸಲ್ಲಿ ನಮ್ ಕುಂತ ಸಿಕ್ಕೋರು ಇರ್ಬೋದಪ್ಪ. ಸಿಕ್ಕೋರಾದ್ರೇನು, ದೊಡ್ಡಸ್ಕಿ ಯಾರ ಹತ್ರ ಇರ್ತದೆ, ದೊಡ್ಡತನ ಯಾರ ಹತ್ರ ಇರ್ತದೆ, ಅವರೇ ದೊಡ್ಡ ಮನುಷ್ಯ.
ಸರ್, ಈಗ ಅವ್ರ ಮೇಲೆ ದೂರ
ಎಲ್ಲರನ್ನು ಒಟ್ಟಿಗೆ ತಗೊಂಡೋಗೋದು ಯಾರಿಗೆ ಮನೋಭಾವನೆ ಇರ್ತದೆ, ಅವರೇ ನಾಯಕರು.
ನಿಮ್ಮಲ್ಲೆಲ್ಲ ಚೆನ್ನಾಗಿಲ್ಲ ಸರ್?
ನಾವೆಲ್ಲ ಚೆನ್ನಾಗಿದ್ದೀವಿ
ಸರ್, ಈಗ ಅವ್ರ ಮೇಲೆ ದೂರ ಕೊಡ್ತೀರಾ ಸರ್ ಮುಂದೆ ಏನಾದ್ರು?
ಮತ್ತೇನು ಸರ್
ಯಾಕಂದ್ರೆ ಮೇಲಿಂದ ಮೇಲೆ ತಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ.
ನೋಡಿ. ನಾವು ದೂರು ಕೊಡೋದು ಮತ್ತೆ ಅದ್ರ ಬಗ್ಗೆ ನಾವು ಚರ್ಚೆ ಮಾಡಕ್ ಹೋಗೋದಿಲ್ಲ. ಎಲ್ಲ ಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷಗಳು, ನಂಜೇಗೌಡರು ಏನ್ ಮಾಡ್ತಾರೆ, ಮಂಜಣ್ಣ ಏನ್ ಮಾಡ್ತಾರೆ, ಅನಿಲ್ ಅವ್ರು ಏನ್ ಮಾಡ್ತಾರೆ, ಯಾರ್ಯಾರು ಏನೇನು ಮಾಡ್ತಾರೆ ಅಂತ ನೋಡ್ತಾ ಇರ್ತಾರೆ. ಏನಪ್ಪ, ಪಕ್ಷಕ್ಕೆ ನಾವೇನಾದ್ರು ಡ್ಯಾಮೇಜ್ ಆಗುವಂತ ತೀರ್ಮಾನ ತಗೊಂಡಾಗ ಹೈಕಮಾಂಡ್ ತುಂಬಾ, ಕಾಂಗ್ರೆಸ್ ಹೈಕಮಾಂಡ್ ಅಷ್ಟು ಸಲೀಸಲ್ಲ, ತುಂಬಾ ಸೂಕ್ಷ್ಮವಾಗಿ ಎಲ್ಲ ಅಬ್ಸರ್ವೇಷನ್ ಮಾಡ್ತಾ ಇರ್ತದೆ. ನಾವು ಅದ್ರ ಬಗ್ಗೆ ಮಾತಾಡೋಕೆ ಹೋಗಿದ್ರೆ ಹೈಕಮಾಂಡ್
ಹೈಕಮಾಂಡ್ ಚರ್ಚೆ ಆಗಿದೆಯಾ ಸರ್ ಈ ಕುರಿತಂತೆ ಏನಾದ್ರು?
ನನಗೆ ಗೊತ್ತಿಲ್ಲ.
ಅವ್ರ ಗಮನಕ್ಕೆ ಬಂದಿರ್ಬೋದಲ್ವಾ?
ನಾನು ಹೇಳಿದಲ್ಲ, ನಾನೇನು ಮಾಡ್ತಾ ಇದ್ರು ಕೂಡ ಅವರೆಲ್ಲ ರಿಪೋರ್ಟ್ ಇರುತ್ತೆ ಹೈಕಮಾಂಡ್ಗೆ. ಅದು ಯಾರೇನು ಮಾಡ್ತಾ ಇದ್ದಾರೆ ಅಂತೇಳಿ ನಾನು ಹೇಳಕ್ ಹೋಗುದಿಲ್ಲ. ಯಾರೇನು ಒಳ್ಳೆ ಕೆಲಸ ಮಾಡ್ತಾ ಇದ್ರು ಕೂಡ, ಯಾರ್ಯಾರು ಜನ ಸಂಪರ್ಕದಲ್ಲಿದ್ದಾರೆ, ಪಕ್ಷವನ್ನ ಕಟ್ಟುವಂಥದ್ದು ಯಾರ್ಯಾರು ಮಾಡ್ತಾ ಇದ್ದಾರೆ, ಅದೆಲ್ಲ ಹೈಕಮಾಂಡ್ ಅಬ್ಸರ್ವೇಷನ್ ಇರ್ತದೆ.
Okay, thank you.
ಸಂಪುಟ ಪುನರ್ರಚನೆ ಮಾತು ಕೇಳಿ ಬರ್ತಾ ಇದೆ.
Okay sir, thank you sir.
ಹೌದು, ಸಚಿವ ಸಂಪುಟ ವಿಸ್ತರಣೆ ಆದರೆ ನಮ್ಮ ಕೋಲಾರ ಜಿಲ್ಲೆಗೆ ಅವಕಾಶ ಬೇಕು. ನಮ್ಮ ಜಿಲ್ಲಾ ಮಂತ್ರಿಗಳು ಸುರೇಶ್ ಅವರು ಒಳ್ಳೆ ಸಹಕಾರ ಕೊಟ್ಟಿದ್ದಾರೆ.
ತುಂಬಾ ಬ್ಯುಸಿ ಆಗ್ಬಿಟ್ಟಿದ್ದಾರೆ ಸರ್, ಬರ್ತಾ ಇಲ್ಲ ಕೋಲಾರ್ಗೆ ಅವರು.
ನಾವು ಅದನ್ನು ಮಾತಾಡೋಕ್ಕಾಗಲ್ಲ. ನಾವು ಕೋಲಾರ ಜಿಲ್ಲೆಯ ಇಲ್ಲಿವರೆಗೂ ಜಿಲ್ಲಾ ಮಂತ್ರಿಯಾಗಿ ಕೆಲಸ ಮಾಡಿದಂಥ ಬೈರತಿ ಸುರೇಶ್ ಅವರು ನಮ್ಮ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂಗೆ, ಜಿಲ್ಲೆಗೆ ಸಂಬಂಧಪಟ್ಟ ಒಳ್ಳೆ ಒಳ್ಳೆ ಅವಕಾಶಗಳು ಕೊಟ್ಟಿದ್ದಾರೆ. ಮತ್ತೆ ಸಚಿವ ಸಂಪುಟ ವಿಸ್ತರಣೆ ಮಾಡುವಂತ ಸಂದರ್ಭ ಬಂದಾಗ 4 ಜನ ಕಾಂಗ್ರೆಸ್ ಶಾಸಕರಿದ್ದೀವಿ, ಇಲ್ಲಿ ಮಂತ್ರಿ ಕೊಟ್ಟಿಲ್ಲ. ನಾವು ಕೊಡಬೇಕು ಅಂತ ನಾವೆಲ್ಲರ ಡಿಮ್ಯಾಂಡ್ಸ್ ಇದೆ. ಯಾರಿಗೆ ಮಂತ್ರಿ ಅವಕಾಶ ಬಂದ್ರು ಕೂಡ ನಮ್ಮ ಜಿಲ್ಲೆಗೆ ಸ್ವಾಗತ ಮಾಡ್ತೇವೆ.
Okay sir.